ಬಾಗಲಕೋಟೆ ಜಿಲ್ಲೆ ಕಾಂಗ್ರೆಸ್ ಪಕ್ಷದ ಲಿಂಗೈಕ್ಯ ಸಚಿವರಾದ ಎಸ್ ಆರ್ ಕಾಶಪ್ಪನವರ ಹಾಗೂ ಇವರ ಧರ್ಮಪತ್ನಿ ಶ್ರೀಮತಿ ಗೌರಮ್ಮ ಕಾಶಪ್ಪನವರರ ಅಧಿಕಾರಾವಧಿಯಲ್ಲಿ ಕಾಂಗ್ರೆಸ್ ಪಕ್ಷದ ಸಕ್ರಿಯ ಕಾರ್ಯಕರ್ತರಾಗಿ ಹಾಗೂ ಎರಡು ಸಾವಿರದ ಐದರಿಂದ ಆರರಲ್ಲಿ ಜರುಗಿದ ಜಿಲ್ಲಾ ಪಂಚಾಯತ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಪ್ರಥಮ ಬಾರಿಗೆ ಹೋರಾಟದಿಂದ ಪಡೆದ ಸಾಮಾನ್ಯ ಮೀಸಲು ಕ್ಷೇತ್ರದಲ್ಲಿ ಜಿಲ್ಲಾ ಪಂಚಾಯತ ಸದಸ್ಯರಾಗಿ ಆಯ್ಕೆಗೊಂಡು ಎರಡು ಸಾವಿರದ ಆರರಿಂದ ಎರಡು ಸಾವಿರದ ಹನ್ನೊಂದರವರೆಗೆ ಜಿಲ್ಲಾ ಪಂಚಾಯತ ಅಧ್ಯಕ್ಷರಾಗಿ ಮತ್ತು ಮುತ್ಸದಿ ರಾಜಕಾರಣಿಯಾಗಿ ಸೇವೆ ಸಲ್ಲಿಸಿದ ಸುಭಾಸ ತಾಳಿಕೋಟಿರೊಂದಿಗೆ LOK NAYAKA ಕನ್ನಡ ನ್ಯೂಸ್ ಸ್ಥಳೀಯ ಯೂಟ್ಯೂಬ್ ಸುದ್ದಿವಾಹಿನಿಯಿಂದ ಹುನಗುಂದ ಮತಕ್ಷೇತ್ರದಲ್ಲಿ ಸಕ್ರಿಯ ರಾಜಕಾರಣದಿಂದ ನೇಪಥ್ಯಕ್ಕೆ ಸರಿದ ಕುರಿತು ನೇರ ನೇರ ಪ್ರಶ್ನೆಗಳಿಗೆ ಸಂದರ್ಶನ ಜರುಗಿತು. ಈ ಒಂದು ಸಂದರ್ಶನದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ ಅಧ್ಯಕ್ಷ ಸುಭಾಸ ತಾಳಿಕೋಟಿರು ಮಾಧ್ಯಮ ಪ್ರತಿನಿಧಿಗಳು ಹೇಳಲಾದ ಪ್ರಶ್ನೆಗಳಿಗೆ ಪ್ರತಿಕ್ರಿಯಿಸಿ ಮಾತನಾಡಿದವರು, ಪ್ರಸ್ತುತ ಸ್ಥಾನಿಕ ಮತಕ್ಷೇತ್ರ ಮತ್ತು ಜಿಲ್ಲಾ ಸ್ತರದಲ್ಲಿ ಹಾಗೂ ರಾಜ್ಯ ಮತ್ತು ರಾಷ್ಟ್ರಮಟ್ಟದಲ್ಲಿ ಆಡಳಿತಾರೂಢ ಮತ್ತು ವಿಪಕ್ಷಗಳ ನಾಯಕರು, ರಾಷ್ಟ್ರದ ಸಾಂವಿಧಾನಿಕ ಪ್ರಜಾಪ್ರಭುತ್ವದ ಪ್ರಭುಗಳಿಂದ ಆಯ್ಕೆಯಾದ ನಾಯಕರು ಪಕ್ಷದ ಕಾರ್ಯಕರ್ತರಿಗೆ, ನಾಯಕರಿಗೆ, ಮತ ನೀಡಿದ ಮತದಾತರಿಗೆ ಉತ್ತರದಾಯಿಗಳಾಗದೆ ಮನಸೋಇಚ್ಛೆಯ ಸರ್ವಾಧಿಕತ್ವದ ಧೋರಣೆಯಿಂದ ಒಂದೆಡೆ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕುಂಠಿತವಾದರೆ ಮತ್ತೊಂದೆಡೆ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಿಗೆ, ಮುಖಂಡರಿಗೆ ವಿಶ್ವಾಸ ಮತ್ತು ನಂಬಿಕೆಗೆ ತೆಗೆದುಕೊಳ್ಳದಿದ್ದರೆ ಬರುವ ಚುನಾವಣಾ ದಿನಗಳಲ್ಲಿ ನಾಯಕತ್ವ ಮತ್ತು ಪಕ್ಷ ಸಂಘಟನೆ ಮತ್ತು ಅಸ್ತಿತ್ವಕ್ಕೆ ಬಲವಾದ ಪೆಟ್ಟು ಬೀಳಲಿದೆ ಎಂದು ಭವಿಷ್ಯವಾಣಿ ನುಡಿದರು. ನಂತರ ರಾಜ್ಯ, ರಾಷ್ಟ್ರದ ರಾಜಕಾರಣ ಮತ್ತು ಕಾನೂನಿನ ಬಗ್ಗೆ ಚರ್ಚಿಸುತ್ತಾ ಹತ್ತು ಹಲವು ವೈಫಲ್ಯಗಳು ಹಾಗೂ ರಾಜಕೀಯ ಹೋಗುಗಳ ಸ್ಥಿತ್ಯಂತರತ್ಯದ ಅನುಮಾನಗಳನ್ನು ಬಿಚ್ಚಿಟ್ಟರು. LOK NAYAKA Kannada news bureau report Hungund.
Sir, ನೀವು ನಾವು ಭಾಳ ಹಿಂದೆಯಿಂದ ರಾಜಕೀಯ ಕ್ಷೇತ್ರದೊಳಗೆ ನೋಡಿದ್ದೀವಿ. ನೀವು ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿದ್ರ ಬಗ್ಗೆ ನಮ್ಮ ಗಮನಕ್ಕೆ ಬಂದಿತ್ತು. ನಿಮ್ಮ ರಾಜಕೀಯ ಕ್ಷೇತ್ರದಿಂದ ಈಗ ಹಿಮ್ಮುಖವಾಗಕ್ಕೆ ಏನ್ ಕಾರಣ, ಯಾಕೆ ನೀವು ಕಾಣಿಸ್ಕೊತಿಲ್ಲ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ.
ತಾವು ನಮ್ಮ ಬಗ್ಗೆ ಇಂಪ್ರೂವ್ ಮಾಡಲಿಕ್ಕೆ ಬಂದದ್ದು ಬಹಳ ಇದು ಸಂತೋಷ ಆಯಿತು. ಈಗಾಗಲೇ ಸಾಕಷ್ಟು ಪ್ರಚಲಿತ ಇರ್ತಕ್ಕಂಥ ರಾಜಕಾರಣದಲ್ಲಿ ಎಸ್ ಆರ್ ಕಾಶಪ್ಪನವರ ಒಂದು ಒಡಂಬಡಿಕೆ ಒಂದು ಹಿನ್ನೆಲೆಯಲ್ಲಿ ನಾವೆಲ್ಲ ಬೆಳೆದು ಬಂದಿದ್ದೀವಿ. ಅವರ ಮರಣಾನಂತರ ನಾನು ಜಿಲ್ಲಾ ಪಂಚಾಯತಿಗಾಗಿ, ಮೆಂಬರ್ ಆದ್ವಿ, ಆ ನಂತರ ಅಧ್ಯಕ್ಷನೂ ಆದ್ವಿ. ಗೌರಮ್ಮ ಕಾಶಪ್ಪನವರ ಒಂದು ಚುನಾವಣೆಯಲ್ಲಿ ನೇತೃತ್ವವನ್ನು ವಹಿಸಿದ್ದೆ.
ಎಷ್ಟನೇ ಇಸ್ವಿಯಲ್ಲಿ ನೀವು ಸದಸ್ಯರಾಗಿದ್ರಿ ಜಿಲ್ಲಾ ಪಂಚಾಯತ್ ಮತ್ತು ಅದು ಅಧಿಕಾರ ಎಷ್ಟು ವರ್ಷ?
ಎರಡು ಸಾವಿರದ ಐದು ಆರರೊಳಗೆ ನಾನು ಜಿಲ್ಲಾ ಪಂಚಾಯತಿ ಸದಸ್ಯನಾದೆ.
ಎರಡ್ ಸಾವಿರದ ಐದರಲ್ಲಿ?
ಐದು ಆರು ಒಂದು ಡಿಸೆಂಬರ್ ಇಪ್ಪತ್ತ್ಮೂರಕ್ಕೆ ಚುನಾವಣೆ ಆಯಿತು.
ಐದು ಆರು. ಹ್ಞೂ ಹ್ಞೂ
ಯಾವುದು ಎರಡು ಸಾವಿರದ ಐದರೊಳಗೆ. ಮತ್ತು ಜಿಲ್ಲಾ ಪಂಚಾಯತಿ ಅವಧಿ ಸ್ಟಾರ್ಟ್ ಆಗಿತ್ತು. ಎಲ್ಲ ಪ್ರಕ್ರಿಯೆ, ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಎಲ್ಲ ಪ್ರಕ್ರಿಯೆ ಪ್ರಾರಂಭವಾಗಿ ಫೆಬ್ರವರಿ ಮೂರರಂದು ನಾವು ಅಧಿಕಾರ ಸ್ವೀಕಾರ ಮಾಡಿದ್ವಿ ಜಿಲ್ಲಾ ಪಂಚಾಯತ್ ಸದಸ್ಯರು. ಅವತ್ತಿನಿಂದ ಎರಡು ಸಾವಿರದ ಹನ್ನೊಂದರ ತನಕ ನಮ್ಮ ಅವಧಿ. ಅದರಲ್ಲಿ ಒಂದನೇ ಬಾರಿ ಜಿಲ್ಲಾ ಪಂಚಾಯತಿ ಜನರಲ್ ಬಂತು. ಆ ವಿಷಯದೊಳಗೆ ನಾವು ಹೋರಾಟ ಮಾಡಿದ್ವಿ. ಆಗಿನ ಧರ್ಮಸಿಂಗ ಸರ್ಕಾರ ಇತ್ತು.
ಹ್ಞೂ
ನಮ್ಮವ್ರು ಯಾರೂ ಇಲ್ಲಿ ಎಮ್ ಎಲ್ ಎಗಳು ಯಾರೂ ಇದ್ದಿಲ್ಲ, ಎಲ್ಲರೂ ಮಾಜಿ ಆಗಿದ್ದರು ಜಿಲ್ಲಾದೊಳಗೆ.
ಹ್ಞೂ ಜಿಲ್ಲಾದೊಳಗೆ. ಹ್ಞೂ
ಎಲ್ಲರೂ ಬಿ ಜೆ ಪಿ ಸರ್ಕಾರ ಅವಾಗಿನ ಇದ್ದಿಲ್ಲ, ಆದ್ರೆ ಸಮ್ಮಿಶ್ರ ಸರ್ಕಾರ ಇತ್ತು. ನಮ್ಮ ಜಿಲ್ಲಾದೊಳಗೆ ಯಾರೂ ಎಮ್ ಎಲ್ ಎ ಇದ್ದಿಲ್ಲ.
ಹ್ಞೂ
ಅಂಥದ್ರಲ್ಲಿ ನಾವು ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ ಅಧಿಕಾರ ಸ್ವೀಕಾರ ಮಾಡಿದ್ವಿ.
ಹ್ಞೂ
ತದನಂತರ ಧರ್ಮ್ ಸಿಂಗ್ ಅವರ ಒಂದು ಸರ್ಕಾರ ಮತ್ತು ಹೊಳ್ಳಿ ಬಿ ಜೆ ಪಿ ಸರ್ಕಾರ ಬಂತು. ಅಂದ್ರೆ ಈ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ಎರಡೂ ಸಮ್ಮಿಶ್ರ ಸರ್ಕಾರ ಮಾಡಿದ್ರು ಧರ್ಮ್ ಸಿಂಗ್ ಅವರ ಮುಖಾಂತರ. ಸಮ್ಮಿಶ್ರ ಸರ್ಕಾರ ತದನಂತರ ಮತ್ತೆ ಹೊಳ್ಳಿ ಬಿ ಜೆ ಪಿ ಆಯಿತು, ಚುನಾವಣೆ ಆಯಿತು, ಬಿ ಜೆ ಪಿ ಸರ್ಕಾರ ಬಂತು, ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆದರು. ಆ ಒಂದು ಹಿನ್ನೆಲೆಯಲ್ಲಿ ನಾವು ಜಿಲ್ಲಾ ಪಂಚಾಯತಿ ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ಅಧಿಕಾರ ಇತ್ತು.
ಹ್ಞೂ
ಅವಾಗ ನಾವು ಜಿಲ್ಲಾ ಪಂಚಾಯತಿಯಿಂದ ಫಸ್ಟ್ ನಾವು ಮೆಂಬರ್ ಆದ್ವಿ, ಎರಡನೇ ಸಲ ಮತ್ತು ಕಮಿಟಿ ಮೆಂಬರ್ ಆದ್ವಿ. ಕಮಿಟಿ ಮೆಂಬರ್ ಆದ ನಂತರ ಕೆಲವು ದಿವಸ ನಂತರ ಮತ್ತೆ ಹೊಳ್ಳಿ ಎಸ್ ಸಿ ಕೋಟಾ ಬಂತು. ಎಸ್ ಸಿ ಕೋಟಾ ಮುಗಿದ ನಂತರ ಲಾಸ್ಟ್ ಅವಧಿ ಒಳಗೆ ಜನರಲ್ ಕೋಟಾ ಬಂತು.
ಹ್ಞೂ
ಜನರಲ್ ಕೋಟಾದೊಳಗೆ ಮತ್ತೆ ನಾನು ಅಧ್ಯಕ್ಷನ ಆದೆ.
ಅಧ್ಯಕ್ಷ ಇಷ್ಟೆಲ್ಲ ಸೇವೆ ಸಲ್ಲಿಸಿದ್ರು, ಈಗ ಯಾಕೆ ನೀವು ಕ್ಷೇ- ರಾಜಕೀಯ ಕ್ಷೇತ್ರದಲ್ಲಿ ಕಾಣ್ತಾ ಇಲ್ಲ? ಏನ್ ಸ- ಸಮಸ್ಯೆ ನಿಮ್ಗೆ?
ಏನು ಸಮಸ್ಯೆ ಅಂತೇನಿಲ್ಲ, ಇಲ್ಲಿ ಇರ್ತಕ್ಕಂಥ ಏನು ಶಾಸಕರಾಗಿರ್ಬೋದು ಅಥವಾ ಮಾಜಿ ಶಾಸಕರಿರ್ಬೋದು ಅಥವಾ ಏನಾರ ಒಂದು ವ್ಯವಸ್ಥೆ, ಅವತ್ತಿನ ಒಂದು ವ್ಯವಸ್ಥೆ ಒಳಗೆ ಇವತ್ತಿನ ವ್ಯವಸ್ಥೆ ಒಳಗೆ ಏನು ಮುಂಚಿನಲ್ಲಿ ಇರ್ತಕ್ಕಂಥ ಏನು ಮಾಜಿ ಶಾಸಕರಿರ್ಬೋದು, ಹಾಲಿ ಶಾಸಕರಿರ್ಬೋದು, ಇವ್ರು ಏನೈತಿ ಸ್ವಲ್ಪ ಹಿನ್ನಡೆ ಮಾಡಲಿಕ್ಕೆ ಕಾರಣ.
ಹ್ಮ್
ಯಾಕಂದ್ರೆ ಪದಾಧಿಕಾರಿ ಮಾಡಕ ಒಂದು ಲೆಟರ್ ಬೇಕು ಇವತ್ತಿನ ಕಾಂಗ್ರೆಸ್ ಪಕ್ಷದಾಗ.
ಹ್ಮ್.
ಆಮೇಲೆ ಏನಾದರೂ ಪದಾಧಿಕಾರಿಗೆ ನಿಂದಿರ್ಬೇಕಾದ್ರೆ ಅವ್ರದೇ ಒಂದು ಉತ್ತರ ಬೇಕು. ಕಾಂಗ್ರೆಸ್ ಪಕ್ಷ ಜಿಲ್ಲಾದ್ದು ಅಧಿಕಾರ ಇಲ್ಲ. ಇವತ್ತು ನೋಡು, ನಂಜೇನ್ ಮಠ ಅವರು ಇವತ್ತಿನ ಅಧ್ಯಕ್ಷ, ಜಿಲ್ಲಾ ಅಧ್ಯಕ್ಷ. ಆದ್ರೂ ಜಿಲ್ಲಾದಾಗ ಯಾರು ಅಥವಾ ಹಾಲಿ ಶಾಸಕರು ಅಂದ್ರೆ ಆ ಪಕ್ಷದ ಪಕ್ಷದ ಯಾರು ಇರ್ತಾರ ಅವರೇ ಅದಕ್ಕೆ ಹೇಳೋರು, ಅವ್ರು ಕೇಳೇ ಮಾಡೋರು.
ಆ ಪಕ್ಷ ಹೌದು
ಮತ್ತೊಬ್ಬರು ಏನೂ ಇಲ್ಲೇ ಇಲ್ಲ. ಅವರು ಪದಾಧಿಕಾರಿ ಮಾಡೋದ್ರೆ ಮಾಡಬೇಕು, ಬ್ಯಾಡ ಬಿಡಬೇಕು, ಏನು ವ್ಯತ್ಯಾಸ ಏನೂ ಇಲ್ಲ. ಹಿಂಗಾಗಿ ಪಕ್ಷಕ್ಕೆ ಹಿನ್ನಡೆ ಆಗುತ್ತ ಹೊರತಾಗಿ ವ್ಯಕ್ತಿಗಂತೂ ಹಿನ್ನಡೆ ಆಗಲ್ಲ. ಬಹಳ ಅವಧಿ ಇದ್ದಾರು ಬಿಟ್ಟಾರು ಕೂತಾರು. ಈ ಶೋ ಏನು ವ್ಯವಸ್ಥೆ ಐತಲ್ಲ ಅದು ಹೋಗ್ಬೇಕು.
ಹ್ಞೂ.
ಪದಾಧಿಕಾರಿಗಳನ್ನ ಕರ್ಕೊಂಡು ರಾಜ್ಯದಲ್ಲಿ, ಜಿಲ್ಲಾದಲ್ಲಿ, ತಾಲೂಕಿನಲ್ಲಿ, ಹಳ್ಳಿಯಲ್ಲಿ ಒಂದು ಸಂಘಟನೆ ಇತ್ತು ಅಂದ್ರೆ ಬರೇ ಕುಂಟು ಆರ್ಡರ್ ಮಾಡಿದ್ರೆ ಇವತ್ತು ಅಧಿಕಾರ ಬರ್ತಾವ. ಇವತ್ತ ಒಮ್ಮೆ ಅವ್ರು ಹೋಗುದು, ಒಮ್ಮೆ ಇವ್ರು ಹೋಗುದು, ಇದು ವ್ಯತ್ಯಾಸ ಅಲ್ಲ. ಒಂದು ಅವಧಿಗೆ ಬಿಜೆಪಿ ಅವರು ಬೇಸರಾದ್ರು, ಈ ಅವಧಿಯಾಗ ಕಾಂಗ್ರೆಸ್ನವ್ರು ಬೇಸರ ಹಾಕಾರ, ಮತ್ತೆ ಬಿಜೆಪಿ ಬರ್ತೈತಿ, ಮತ್ತೆ ಹೊಳ್ಳಿ ಕಾಂಗ್ರೆಸ್ ಬರ್ತೈತಿ. ಇದು ಈ ತರ ಆಗಬಾರ್ದು. ಸಮಗ್ರ ಅಧಿಕಾರ ಅನುಭವಿಸಿದಾಗ ಮಾತ್ರ ಜನರಿಗೆ ಒಳ್ಳೇದಾಗತ್ತೆ ಹೊರತಾಗಿ ನಾವು ಅಧಿಕಾರ ಸಿಕ್ಕಾಗಷ್ಟೇ ನಾವು ಒಳ್ಳೇದು ಮಾಡ್ತೀವಿ ಅನ್ನೋದಲ್ಲ.
ಅಂದ್ರೆ ನೀವು ಈಗ ಕಾರ್ಯಕರ್ತರನ್ನ ಮತ್ತು ಕೆಲವು ಮುಖಂಡ ಮುಖಂಡರನ್ನ ವಿಶ್ವಾಸಕ್ಕೆ ತಗೊಳ್ಬೇಕಾಗ್ತಲ್ಲ ಅಂತ ಅನ್ನೋದು
ವಿಶ್ವಾಸ ಇರ್ಬೇಕು. ಹೌದು, ವಿಶ್ವಾಸ ತಗೋಬೇಕು. ವಿಶ್ವಾಸಕ್ಕೆ ಅವ ಎಂಥವನೇ ಇರಲಿ, ಕಾರ್ಯಕರ್ತ ಬಡವ ಇರಲಿ, ಬಲಿದ ಇರಲಿ, ಅಥವಾ ಅವಾಗ ಅನುಪಸ್ಥಿತಿ ಒಳಗೆ ಇದ್ರೂ ಸಹಿತ ಅಲ್ಲಿ ಇರ್ತಕ್ಕಂಥ ಒಂದು ಪದಾಧಿಕಾರಿಗಳನ್ನ ಗುರುತಿಸ್ಬೇಕು, ಅವರ ಸಹಕಾರ ಇರಬೇಕು.
ಅದು ಕೊರತೆ ಇದೆ ಅಂದಾಗ ಆತ್ರಿ ಈಗ.
ಅಂದ್ರೆ ಒಬ್ಬ ಲೀಡರ್ ಆಗಕ್ಕೆ ವಿವೇಚಕ. ಇಲ್ಲ ಬರೇ ಹಿಂಗೆ ಹೇಳ್ಕೊಂತ ಹೋಗೋದು, ಜಬರ್ಸ್ಕೊಂತ ಹೋಗೋದು, ಇದು ರಾಜಮಂತೆ ಅಂತಲ್ಲ. ನನ್ನ ಪ್ರಜಾಪ್ರಭುತ್ವ ಇದು.
ಪ್ರಜಾಪ್ರಭುತ್ವ.
ಎಲ್ಲರಿಗೂ ಅಷ್ಟೇ ಅಧಿಕಾರ ಅದ, ಎಲ್ಲರಿಗೂ ಇದೆ. ಆದ್ರೆ ಒಂದೇನು, ಅವಾಗಿನ ಸ್ವಾಮಿಗಳು ಸಹಿತ ನಮಗೆ ಹಿನ್ನಡೆ ಮಾಡಿದ್ರು, ಮೃತ್ಯುಂಜಯ ಸ್ವಾಮಿಗಳು.
ಹ್ಞೂ
ಅವ್ರು ಕೇಳ್ಕೊಂಡು ಸುಮ್ಮನೆ ಇದ್ದೀವಿ, ಆಯ್ತು ಅದಾಯ್ತು, ಏನೋ ಹಿನ್ನೆಲೆ ಒಳಗೆ ಹೋರಾಟ ಮಾಡಿದ, ಆ ಹೋರಾಟಕ್ಕೂ ಸ್ಪಂದಿಸಿದ್ವಿ. ಮತ್ತೆ ಹೊಳ್ಳಿ ಏನೈತಿ, ಆ ಹೋರಾಟದೊಳಗೆ ಮುಂಚೆ ಒಂದು ಟೂ ಎ ಕೊಡಿಸ್ತಂತೇಳಿ ಸಮಾಜಕ್ಕೆ ಒಂದು ಹೇಳಿ, ಅದು ಮುಂದೆ ಆ ಸ್ವಾಮಿಗಳು ಸಹಿತ ಉಚ್ಚಾಟನೆ ಮಾಡಿದ್ರು. ಏನು ಇದ್ರೆ ಏನಲ್ಲ, ಸಮಾಜಕ್ಕೆ ಬಂದದ್ದು ಸಮಾಜಕ್ಕೆ ನೀಡ್ಬೇಕಾದ್ರೆ ಅವ್ರು ಉಚ್ಚಾಟನೆ ಮಾಡಿ, ಇವ್ರು ಉಚ್ಚಾಟನೆ ಮಾಡಿ, ಅವ್ರು ಬೇರೆ ಇವ್ರು ಬೇರೆ, ಯಾಕೆ ಎಂದ್ರೆ ಒಂದು ದಿವಸ ನಾವು ಈ ಜಾಗ ಬಿಟ್ಟು ಹೋಗೋರ ಅಲ್ಲ, ನನ್ನ ಅಭಿಪ್ರಾಯ.
ಸರಿ ಸರಿ.
ಆದ್ರೆ ಇಂಥ ವ್ಯವಸ್ಥೆ ಒಳಗೆ ಸ್ಪಂದನೆ ಮಾಡೋದು ಸಹಜ. ಅಧಿಕಾರ ಸಿಕ್ಕಾಗ, ಅಧಿಕಾರ ಇಲ್ದಾಗ ಎಲ್ಲ ರೀತಿಯಿಂದ ಒಂದೇ ರೀತಿ ಇರಬೇಕಾಗತ್ತೆ, ಯಾವುದೂ ಶಾಶ್ವತ ಅಲ್ಲ ನನ್ನ ಅನಿಸಿಕೆ.
ಸರಿ.
ಆದ್ರೆ ಅದನ್ನ ಬಿಟ್ಟು ಬರೇ ಎಲ್ಲರನ್ನೂ ಹೋಯ್ತು ಹೋಯ್ತು ಅಂತ ಬೈಕೊಂತ ಕುಂದ್ರದ್ರಾಗೂ ಆಗ್ತಿಲ್ಲ. ಇವತ್ತ ನಮ್ಮ ಮನ್ಯಾಗ ಮಕ್ಕಳಿಗೆ ಬೇರೆ ತಡ್ಕೊಳ್ಳೋದಿಲ್ಲ ಅಂತ ಹೊತ್ನ್ಯಾಗ ಪ್ರಜಾಪ್ರಭುತ್ವ ಪ್ರಜಾಪ್ರಭುತ್ವದೊಳಗೆ ನಾವು ಮತ್ತೊಬ್ಬರು ಬೇಗ ದೊಡ್ಡವರಾಯ್ತು ಅಂದ್ರೆ ಅಲ್ಲ, ಅವರ ಸಹನೆ ಅವರ ಇದು ಎಲ್ಲರಿಗೂ ಇರ್ತೈತಿ. ಆದ್ರೆ ಈ ಕ್ಷೇತ್ರದಾಗ ಒಂದು ಹಿನ್ನೆಲೆ ಉಳ್ಳ ಉಳ್ಳುವಂತ ಪಕ್ಷಕ್ಕೆ ಅವರು ಅಧಿಕಾರ ತಗೊಂಡ್ರು, ಅವ್ರ ನಂತರ ತಾಯಿಯವರು ತಗೊಂಡ್ರು, ಅವ್ರ ನಂತರ ಹೆಂಡತಿ ಅವ್ರ ಮಗನು ತಗೊಂಡ್ರು. ಈಗಿರ್ತಕ್ಕಂಥ ವಿಜಯಾನಂದ ಕಾಶಪ್ಪನವರು ಅವರ ಒಂದು ನೇತೃತ್ವ ವಹಿಸ್ಯಾರ. ಆದ್ರೆ ಎಲ್ಲರನ್ನೂ ಈ ತಾಲೂಕಿನಾಗ ಏನ್ ಬರೇ ಕಣ್ಣು ಬಿಳಿಕಿಸಿದ್ರೆ ಒಳ್ಳೊಳ್ಳೆ ಅಧಿಕಾರ ಸಿಗ್ತಾವ ಅಂತ ಒಂದು ಸನ್ನಿವೇಶ ಇಟ್ಕೊಂಡು ಮತ್ತೊಬ್ರು ಬೇಕು ಅಂತ ಅಡ್ಡಿದ್ರೆ ಏನ್ ಬರ್ತೈತೆ?
ಅಲ್ಲ, ಇವತ್ತು ಜಾತಿ ವ್ಯವಸ್ಥೆ ಎಲ್ಲರಿಗೂ ಎಲ್ಲ ಜಾತಿಯವರು ಅದಾರ.
ಹೌದು.
ಇವತ್ತು ಕುರುಬರು ಅದಾರ, ಮುಸಲ್ಮಾನರು ಅದಾರ, ಲಿಂಗಾಯತರು ಅದಾರ, ಅಥವಾ ಇನ್ನೂ ಕೆಲವೊಂದಿಷ್ಟು ಜಾತಿಗಳ ಬರೀ ವ್ಯವಸ್ಥೆ, ಜಾತಿ ವ್ಯವಸ್ಥೆಯಿಂದ ಏನೂ ಆಗಲ್ಲ. ಪ್ರಜಾಪ್ರಭುತ್ವ ಪ್ರಜಾಪ್ರಭುತ್ವನೇ ಮೇಲೆ, ಮತ್ತೊಂದು ಏನೂ ಉದ್ದೇಶನೂ ಇರೋದಿಲ್ಲ.
ಅಂದ್ರೆ ಈಗ ಸ್ಥಳೀಯ ನಾಯಕರು ಯಾವ ರೀತಿ ನೀವು ಅವರು ಬದಲಾವಣೆ ಆಗ್ಬೇಕಂತ ಬಯಸ್ತೀರಿ?
ಸ್ಥಳೀಯ ನಾಯಕರು ಅಷ್ಟೇ ಅಲ್ಲ, ಇಡೀ ಜಿಲ್ಲಾ ನಾಯಕರು ಹಾಗೆ.
ಹ್ಞೂ ಹ್ಞೂ
ಜಿಲ್ಲಾ ನಾಯಕರು ಸಹಿತ ಇದಕ್ಕೆ ಸ್ಪಂದನೆ ಮಾಡಬೇಕು, ರಾಜ್ಯ ನಾಯಕರು ಸ್ಪಂದನೆ ಮಾಡಬೇಕು. ಇವತ್ತು ಆಡಳಿತಾತ್ಮಕ ವ್ಯವಸ್ಥೆಯಲ್ಲಿ ಕೆಲವೊಂದು ವ್ಯತ್ಯಾಸಗಳಿರ್ತಾವ.
ಹ್ಞೂ
ತಮ್ಮ ಹಿಂಬಾಲಿಗರು ಮಾಡೋದಿರ್ತೈತಿ, ಮತ್ತೊಬ್ಬರದ್ದು ಮಾಡ್ತೈತಿ. ಒಂದು ಏನೇ ಮಾಡಿದ್ರು ಆ ಕ್ಷೇತ್ರಕ್ಕೆ ಸೀಮಿತವಾಗಿ ಮಾಡ್ಬೇಕಾ, ಆ ಕ್ಷೇತ್ರ ಪದಾಧಿಕಾರಿಗಳನ್ನ ಮಾಡ್ಬೇಕಾ, ಅಥವಾ ಜಿಲ್ಲಾ ಪದಾಧಿಕಾರಿಗಳನ್ನ ಮಾಡ್ಬೇಕಾ, ಅಥವಾ ರಾಜ್ಯ ಮಟ್ಟಕ್ಕೆ ಬಂದಾಗ ರಾಜ್ಯ ಮಟ್ಟದ ಪದಾಧಿಕಾರಿ ಮಾಡ್ಬೇಕಾ. ಮಹಾರಾಷ್ಟ್ರದವ್ರು ಮಾಡಕ್ ಬರೋಲ್ಲ, ಇತ್ತಾಗ ಆಂಧ್ರದವ್ರು ಮಾಡಕ್ ಬರೋಲ್ಲ, ನಮ್ಮ ಕರ್ನಾಟಕದವ್ರು ಮಾಡ್ಬೇಕಲ್ಲ. ಆ ಹಿನ್ನೆಲೆಯಲ್ಲಿ ಎಲ್ಲರೂ ಹೆಂಗ್ ಕೆಲಸ ಮಾಡಿರ್ತಾರೆ ಗುರುತಿಸ್ಬೇಕು. ಅದನ್ನ ಬಿಟ್ಟು ಬರೇ ಏನೈತಿ ಮೂಗಿನ ಕೆಲಸ ಮಾಡಿದ್ರೆ ಯಾವ ಪಕ್ಷ ಸಂಘಟನೆ ಆಗೋದಿಲ್ಲ. ಇವತ್ತು ನೋಡು, ಸಾಕಷ್ಟು ಎಲ್ಲ ಇವತ್ತ ನಿಜವಾಗ್ಲೂ ಹೇಳ್ಬೇಕಂದ್ರೆ ಡಿ ಕೆ ಶಿವಕುಮಾರ್ ಅವರು ರಾಜ್ಯಾಧ್ಯಕ್ಷರಾದ ಬಳಿಕ ಪಕ್ಷ ಬಹಳ ಬಲಿಷ್ಠ ಐತಿ, ಪಕ್ಷಕ್ಕೆ ಒಂದು ವಿಶ್ವಾಸ ಬಂದಿದೆ, ಕಾರ್ಯಕರ್ತರಿಗೆ ಒಂದು ವಿಶ್ವಾಸ ಬಂದಿದೆ. ಆ ಹಿನ್ನೆಲೆಯಲ್ಲಿ ಸಾಕಷ್ಟು ಒಂದು ಕೆಲಸ ಮಾಡ್ಯಾರ, ಸಹಕಾರ ಮಾಡ್ತಾರ. ಡಿ ಕೆ ಶಿವಕುಮಾರ್ ಅವರ ಒಂದು ಸಹಕಾರ ಈ ಹಿನ್ನೆಲೆಯಲ್ಲಿ ಬಹಳ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಅಭಿವೃದ್ಧಿ ತಂದೈತಿ ಹೊರತಾಗಿ ಯಾವುದೇ ಹಿನ್ನಡೆ ಅಂತೂ ಆಗಿಲ್ಲ. ಅದೇ ರೀತಿ ನಮ್ಮ ಸಿದ್ದರಾಮಯ್ಯನವರು ಹೋದ ಅವಧಿ ಒಳಗೂ ಮುಖ್ಯಮಂತ್ರಿ ಆಗಿದ್ರು, ಈ ಅವಧಿ ಒಳಗೂ ಮುಖ್ಯಮಂತ್ರಿ ಆಗ್ಯಾರ. ಅವರು ಅಂದ್ರೆ ಅಂದ್ರೆ ಒಂಥರ ಅಂದ್ರೆ ಏನಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಮಾಸ್ ಲೀಡರ್ ಅವರು. ಅವರೇನು ಒಂದು ಬಲಗಣ್ಣು ಇವರಾದ್ರೆ ಎಡಗಣ್ಣು ಡಿ ಕೆ ಶಿವಕುಮಾರ್. ಆದ್ರೆ ಒಗ್ಗೂಡಿಸ್ಕೊಂಡು ಹೋಗ್ಬೇಕು ಆಯಾ ಜಿಲ್ಲಾ ನಾಯಕರು, ಆ ತಾಲೂಕಾ ನಾಯಕರು, ಆ ಗ್ರಾಮದ ನಾಯಕರನ್ನ, ಅಥವಾ ಹಿರಿಯರಿಗೆ, ಅಥವಾ ಹಿನ್ನೆಲೆ ಹಿಂದ ಆಗಿ ಆಗಿ ಹೋದಂಥ ಯಾವುದೇ ಮಾಜಿ ಇದ್ದವರು ಆಗಲಿ ಏನೇ ಆಗಲಿ, ಇವತ್ತಿನ ಹೊಸ ಪೀಳಿಗೆ ಐತಿ, ದಾರಿ ದೀಪ ಆಗಬೇಕು ಹೊರತಾಗಿ ನಾವು ಹೈತ್ ಹಿತ್ ಅಂತಂದು ಕೆಲಸ ಮಾಡಿದ್ರೆ ಆಗಲ್ಲ.
ಈಗ ಬದಲಾಗಬೇಕಾಗಿದ್ದು ಏನೈತೆ?
ಬದಲಾದದ್ದಂತ ಏನಿಲ್ಲ, ಆದ್ರೆ ಸಹಕಾರ ಮಾಡ್ಕೊಂಡು ಹೋಗ್ಬೇಕು.
ಹಾ
ಬದಲಾಗೋದು ವ್ಯತ್ಯಾಸ ಬೇರೆ. ಇಲ್ಲ ಅಂದ್ರೆ ಅಧಿಕಾರ ಕಳ್ಕೊಡ್ತಾರ, ಮತ್ತೆ ಕುಂದಿರ್ತಾರ, ಮತ್ತೆ ಐದು ವರ್ಷ ಮತ್ತೆ ನಿಂದ್ರುದು, ಮತ್ತೆ ಬಹಳ ನಿಂದ್ರುದು. ಮತ್ತೆ ಇದು ಅವ್ರು ಏನಾರ ವ್ಯತ್ಯಾಸ ಮಾಡಿ ಹಿಂದಾತಲ್ಲ ಬಿಜೆಪಿ ಒಳಗೆ ಅವ್ರು ಚಲೋ ಅದಾರಂತ ಅವ್ರು ಮಾಡಿದ್ರು, ಅವ್ರನ್ನ ಬ್ಯಾಡ ಅಂತ ತೆಗೆದು ಮತ್ತೆ ಕಾಂಗ್ರೆಸ್ ಮಾಡಿದ್ರು.
ಹ್ಞೂ
ಈ ಎರಡೂ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಇವತ್ತು ನೇತೃತ್ವ ನಮ್ಮ ಕರ್ನಾಟಕ ರಾಜ್ಯದಾಗ ಐತಂದ್ರೆ ಇವರಿಬ್ರು ಒಗ್ಗಟ್ಟಾಗಿ ಹೋಗ್ಬಿಟ್ರೆ ಯಾವ ಸರ್ಕಾರನೂ ಬರಂಗಿಲ್ಲ, ಕಾಂಗ್ರೆಸ್ ಸರ್ಕಾರನೇ ಇರ್ತದೆ. ಈ ಈ ಮಾತು ನಾ ಹೇಳ್ಬೋದು. ಯಾಕಂದ್ರೆ ಇವ್ರಿಗೆ ಜಾತ್ಯತೀತ ಮನೋಭಾವ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ.
ಈಗ ಮತ್ತೆ ಮುಖ್ಯಮಂತ್ರಿ ಸಂಬಂಧಪಟ್ಟ ಭಿನ್ನ ಮತ ಇದು ಸ್ಫೋಟಗೊಂಡಿದೆ, ಇದ್ರ ಬಗ್ಗೆ ಏನ್ ಹೇಳ್ತಾರೆ?
ಏನ್ ಭಿನ್ನ ಮತ ಅಂತ ಏನಿಲ್ಲ, ನಾಯಕರು ಎಲ್ಲರೂ ಒಂದೇ ಅದಾರ. ಆದ್ರೆ ಅವ್ರವ್ರು ಮಾತಾಡ್ಕೊಂಡಾರ. ಅದಕ್ಕೆ ಕಾಂಗ್ರೆಸ್ ಕಮಿಟಿ ಐತಿ, ಹಿರಿಯರು ಅದಾರ, ಗಾಂಧಿ ಮನೆತನದವ್ರು ಅದಾರ, ಅಥವಾ ಖರ್ಗೆ ಸಾಹೇಬ್ರು ಅದಾರ. ಸಾಕಷ್ಟು ಅವ್ರಿಗೆಲ್ಲ ತಿಳುವಳಿಕೆ ಹೇಳಿ ಕಾಂಗ್ರೆಸ್ ಪಕ್ಷ ಮುಂಚೂಣಿಯಲ್ಲೇ ಇರ್ತೈತೆ. ಅದಕ್ಕೆ ಅದ್ರ ಬಗ್ಗೆ ಏನು ಎರಡನೇ ವ್ಯತ್ಯಾಸನೇ ಇಲ್ಲ.
ಇಲ್ಲ, ಇದು ಹೈಕಮಾಂಡ್ ಸಂಸ್ಕೃತಿ ಏನ್ರಿ? ಇದು ಸಂವಿಧಾನದೊಳಗ ಇದು ಅವಕಾಶ. ಈಗ ಜನ ಸ್ಥಳೀಯ ಜನರಿಂದ ಆಯ್ಕೆಯಾದಂತ ಪ್ರತಿನಿಧಿಗಳು ಹೈಕಮಾಂಡ್ ಅಂತ ನಮ್ ಕುಂತ್ ಕುಂತ್ರ ನೀವು ಅವ್ರ ಹೈಕಮಾಂಡ್ ಇಂದ ಜನರ ಆಯ್ಕೆ ಪ್ರತಿನಿಧಿಗಳ ಆಯ್ಕೆ ಇರ್ತಾರೋ ಅಥವಾ ಹೈಕಮಾಂಡ್ ಇಂದ ನೇರವಾಗಿ ಆಯ್ಕೆ ಇರ್ತಾರೆ? ಈ ಪ್ರಶ್ನೆ ಬರ್ತದೆ ಸರ್.
ಈಗ ಕಾಂಗ್ರೆಸ್ ಆಗಲಿ ಬಿಜೆಪಿ ಆಗಲಿ ಪ್ರಭಾ ಪ್ರಜಾಪ್ರಭುತ್ವದೊಳಗೆ ಹೋಗ್ಬೇಕಾದ್ರೆ ಒಂದು ಸಂಘಟನೆ ಮಾಡ್ಕೊಂತಾರ, ಒಂದು ಬಿಜೆಪಿ ಅಂತೇಳಿ ಒಂದು ಒಂದು ಮಾಡ್ಕೊಂತಾರ.
ಇಲ್ಲ ಸರ್, ಸಂಘಟನೆ ನಾವೀಗ ಪಕ್ಷ ಅಲ್ಲ ಸರ್, ಒಂದ್ ನಿಮಿಷ, ನಾವು ಪಕ್ಷದ ಬಗ್ಗೆ ನಿಮ್ ಸಂಘ ಕೇಳಕ್ಕೆ ಬೇಡ ಅನ್ನೋದಿಲ್ಲ.
ನಾ ಹೇಳುತ್ತೇನೆ,
ಈಗ ಆಯ್ಕೆ ಜನರಿಂದ ಆಯ್ಕೆ ಆದಂತ ಸರ್ಕಾರಗಳು ಹೈಕಮಾಂಡ್ ಕಡೆ ಬಟ್ ಮಾಡ್ತಾರ ಅನ್ನೋದು ಎಷ್ಟು ಮಟ್ಟಿಗೆ ಸರಿ ಅನ್ಸುತ್ತೆ? ಇದು ಸಂವಿಧಾನ ಬಂತ
ಹೈಕಮಾಂಡ್ ಹೈಕಮಾಂಡ್ ಏನೇ ಇದ್ರೂ ಇಂಟರ್ನಲ್ ವ್ಯತ್ಯಾಸಗಳನ್ನು ಅಷ್ಟೇ ಸರಿಪಡಿಸುತ್ತಾ ಹೊರತಾಗಿ ಸಂವಿಧಾನದ ಪ್ರಕಾರ ಆಯ್ಕೆ ಆಗುತ್ತೆ.
ಆಯ್ಕೆ ಆಗಿದ್ದ ಬಗ್ಗೆ ಹೇಳಕತ್ತೀನಿ ಸರ್.
ಹೌದು,
ಈಗ ಈ ಪ್ರತಿಯೊಂದು ವಿಷಯನೂ ಹೈಕಮಾಂಡ್ ಅಂತ ಹೇಳಿ ಈಗ ಒಂದು ಈ ಕಾಂಗ್ರೆಸ್ ಪಕ್ಷದ ಒಂದ ಅಂತ ಹೇಳ್ತಾ ಇರೋದು ನಾನು. ಯಾವ ಪಕ್ಷ ಇದ್ರು ಹಾ ಸರ್,
ಏನಾಗತ್ತ, ಯಾವುದೇ ವ್ಯವಸ್ಥೆಯಲ್ಲಿ ಕೂಡಿ ಕೆಲಸ ಮಾಡುವಾಗ ನಾವು ಒಂದೇ ಪಾರ್ಟಿಯಲ್ಲಿ ಒಂದೇ ಅಧಿಕಾರದೊಳಗ ಒಂದೇ ಕ್ಯಾಬಿನೆಟ್ನೊಳಗ ಮಂತ್ರಿ ಮಹೋದರಾಗಿ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡುವ ಹೊತ್ನ್ಯಾಗ ನಮ್ಮ ನಮ್ಮೊಳಗ ವ್ಯತ್ಯಾಸ ಬಂದಾಗ ಒಬ್ಬ ಹಿರಿಯನ್ ಕೇಳೋದಿರ್ತೈತಿ.
ಅದು ಕೇಳೋದಕ್ಕೆ ನಾ ಹೇಳಕತ್ತೀನಿ ಸರ್, ಸರ್ಕಾರದ ದೃಷ್ಟಿಯಿಂದ ಅಷ್ಟೇ ಕೇಳಕತ್ತೀನಿ ಸರ್.
ನಾವು ಆ ರೀತಿ
ಪಕ್ಷ ಸಂಘಟನೆ ಅವ್ರ ಆದಂತ ಸ್ಥಾನಮಾನದ ಬಗ್ಗೆ ಅದ್ರ ಬಗ್ಗೆ ನಾವು ವಿಚಾರ ಮಾಡಕತ್ತಿಲ್ಲ. ಈಗ ನೀವು ನೇರವಾಗಿ ಜನರಿಂದ ನೀವು ಜನರ ಜನರಿಗೆ ಉತ್ತರದಾಯಿತರಾಗಿರ್ತಾರೋ ಅಥವಾ ಹೈಕಮಾಂಡ್ ಉತ್ತರದಾಯಿತರಾಗಿರ್ತೀರಿ? ಈ ಪ್ರಶ್ನೆ ಹುಟ್ಟುತ್ತಾರೆ.
ನೋಡ್ರಿ, ಒಂದು ಪಕ್ಷಾತೀತವಾಗಿ ಮಾಡಬೇಕಾದ್ದು ಸರ್ಕಾರ.
ಹೌದು ಸರ್,
ಆ ಹೊತ್ತಿನಾಗ ಒಂದು ಪಕ್ಷ ಬಲ ಬಲ ಆಗಿ ರಾಜಕಾರಣಕ್ಕೆ ಹೋಗಿರ್ತಾರೆ ಅಥವಾ ಎಲೆಕ್ಷನ್ಗೆ ಹೋಗಿರ್ತಾರೆ.
ಹ್ಞೂ ಸರ್,
ಆ ಎಲೆಕ್ಷನ್ ಆದ ಬಳಿಕ ಆ ಪಕ್ಷದ ಹೈಕಮಾಂಡ್ ಏನು ಹೇಳುತ್ತಾ ಅದನ್ನು ಗಮನದಲ್ಲಿ ಇಟ್ಕೊಂಡ್ ಕಾಸ ಈ ರಾಜ್ಯ ಸರ್ಕಾರದ ಅಧಿಕಾರವನ್ನು ಹಂಚನೆಯಲ್ಲಿ ಮಾಡ್ತಿರ್ತಾರೆ.
ಹ್ಞೂ ಸರ್.
ಆದ್ರೆ ಯಾವುದು ಅದು ಇದು ಅಂತ ಏನಿಲ್ಲ. ಆದ್ರೆ ಆ ಪಕ್ಷ ಅಲ್ಲೇನೋ ಎಮ್ ಎಲ್ ಎಗಳು ಒಂದು ನೂರ ಮೂವತ್ತೊಂಬತ್ತು ಎಮ್ ಎಲ್ ಎಗಳದಾರ, ಅವ್ರನ್ನೆಲ್ಲ ಕುಂದಿರ್ಸ್ಕೊಂಡು ಅಲ್ಲೇ ನಮ್ಮ ನಾಯಕನ ಆರಿಸಿ ಅಧಿಕಾರ ಕೊಡುವಂಥ ವ್ಯವಸ್ಥೆ ಸಂವಿಧಾನ ಪ್ರಕಾರ ಆಗತ್ತೆ.
ಅದು ಅಧಿಕಾರ ಕೊಟ್ಟಿದ್ದು ಹೇಳಕತ್ತಿದ್ರು. ಈಗ ಈ ರೀತಿ ನೋಡಿ ನಟ್ಟು ಭಿನ್ನಮತ ಸ್ಫೋಟ, ನೀವು ನಿಮ್ದೊಂದು ಬಣ ಅವ್ರದೊಂದು ಬಣ, ಯಾರು ಬಣ ಮಾಡ್ಕೊಂಡು ಬಣ ರಾಜಕಾರಣ ಅದು ಇದು ನೋಡ್ರಿ, ಹೇಳಿಕೆ ಕೊಡುವಂಥದ್ದು.
ಈ ಬಣ ಅಂತೂ ಏನಿಲ್ಲ.
ಆ ಸಮುದಾಯದ ಒಂದು ಹೇಳಿಕೆ ಕೊಡ್ತಾರೆ, ಇನ್ನೊಬ್ರು ಸಮುದಾಯ ನಮ್ಮ ಸಮುದಾಯದ ಮುಖ್ಯಮಂತ್ರಿ ಇರ್ಲಿ ಅಂತ ಹೇಳಿ ಬರುವಂಥದ್ದು ಈ ಮಾಧ್ಯಮದೊಳಗೆ ಚರ್ಚೆ ಆಗುವಂಥದ್ದು ವಿಷಯ ನಿಮ್ಗೆ ಗೊತ್ತಿದ್ದಿದ್ದ ಐತೆ.
ಈಗ ಪಕ್ಷಕ್ಕಾಗಿ ದುಡ್ದಂತ ಒಬ್ಬ ಕಾರ್ಯಕರ್ತ ಮೇಲ್ಮಟ್ಟ ಹೋದಂಗೆಲ್ಲ ಆಸೆ ಪಡೋದು ಸಹಜ.
ಹ್ಞೂ ಸರ್, ಹ್ಞೂ ಸರ್,
ಆ ಹೊತ್ತಿನಾಗ ಆಯಾ ಜಾತಿಗಳ ಏನು ಮುಂಚೂಣಿಲಿ ಇರ್ತಾರ ಅವರು, ಅವ್ರನ್ನ ಮುಂದೆತ್ತೋದು ಸಹಜ ಜನರು.
ಹ್ಞೂ ಸರ್.
ಆದ್ರೆ ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡ್ ಕಾಸ ಸಂವಿಧಾನಾತ್ಮಕವಾಗಿಯೇ ಆ ಒಂದು ಲೀಡರ್ಶಿಪ್ ಅನ್ನ ಆರಿಸೋದು ಆ ಒಂದು ಶಾಸನಸಭೆಗೆ ಇರ್ತೈತಿ ಹೊರತಾಗಿ ಮತ್ತೆ ಯಾರಿಗೂ ಇರೋದಿಲ್ಲ.
ಇಲ್ಲ, ಅದು ಒಪ್ಕೊಂಡ್ವಿ ಸರ್. ಇದು ಪ್ರತಿ ಈಗ ಪ್ರತಿ ದಿನನೂ ನೋಡ್ರಿ ನೀವು, ಯಾವ್ದೋ ಒಂದು ಸಮಸ್ಯೆ ಉಲ್ಬಣ ಆಗ್ತಂದ್ರೆ ಈಗ ಯಾವ್ದೋ ಸ್ಥಾನಮಾನ ಸ್ಫೋಟ, ಇದು ಭಿನ್ನಮತ ಸ್ಫೋಟ ಆಗ್ತಂದ್ರೆ ಹೈಕಮಾಂಡ್ ಹೈಕಮಾಂಡ್ ಇದು.
ಏನಿಲ್ಲ, ಅದು ಇರ್ತೈತಿ ಎಲ್ಲರಿಗೂ.
ಅಂದ್ರೆ ಈಗ ಅಷ್ಟು ಪ್ರಬುದ್ಧರ ಇನ್ನು ಇನ್ನೊಂದು ಪ್ರಶ್ನೆ ಏನ್ ಸರ್, ಅಷ್ಟು ಪ್ರಬುದ್ಧರಿಲ್ಲ ಇವರು ಜನರಿಂದ ಆಯ್ಕೆ ಆದಂತ ಈಗ ಒಬ್ಬ ಒಬ್ಬ ಜನಪ್ರತಿನಿಧಿ.
ಈಗ ನೋಡಿ, ಮತ್ತೆ ಇನ್ನೊಂದು ಇನ್ನೊಂದು ನಿಮ್ಮ ಗಮನಕ್ಕೆ ತರ್ತೀನಿ.
ಹ್ಞೂ ಸರ್.
ನಮ್ಮ ಕಾಂಗ್ರೆಸ್ ಪಕ್ಷದಾಗ ಪ್ರಜಾಪ್ರಭುತ್ವದ ಆಸೆಯಂತೆ ನಡೀತಕ್ಕಂಥ ಶಕ್ತಿ ನಮ್ಮ ಕಾಂಗ್ರೆಸ್ ಇದ್ದಷ್ಟು ಬಿಜೆಪಿ ಇಲ್ಲ.
ಹ್ಞೂ ಸರ್.
ಬಿಜೆಪಿ ಏನು ಒನ್ ನೈನ್ ಟೂ ಮ್ಯಾನ್ ಮೇಲೆ ನಡೆದೈತಿ, ಬರೇ ಮೊನೊಪಲಿ.
ಹ್ಞೂ
ಮಾತೆತ್ತಿದ್ರೆ ಅವ್ರು ಏನೈತಿ, ಬರೀ ಚಂದ್ರ ಮುಂಜಾನೆ ಏ ಪಾಕಿಸ್ತಾನ ತೋರಿಸೋದು ಇತ್ತ ಇವರು ಪಾಕಿಸ್ತಾನದಾಗ ಇರ್ತಕ್ಕಂಥ ಮುಸಲ್ಮಾನರ ಬೇರೆ, ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಇಂಡಿಯನ್ ಮುಸ್ಲಿಮರೇ ಬೇರೆ.
ಹ್ಞೂ
ಈ ಮುಸ್ಲಿಂ ವ್ಯವಸ್ಥೆಗೆ ಬರೀ ಅಲ್ಲೊಂದು ಗುಂಡು ಹಾಕಿಸ್ಬಿಟ್ರೆ ಇಲೆಕ್ಷನ್ ಆಗ್ಬಿಡು. ಅದು ವಿಶೇಷವಾಗಿ ಮೋದಿಯವ್ರಿಗೆ ಕೇಳಕ್ ಬಯ ಬಯಸ್ತೀನಿ ನಾನು.
ಹ್ಞೂ
ಇಲೆಕ್ಷನ್ ನಡೆದಾಗ ಅವ್ರಿಗೆ ಯಾಕೆ ಗುಂಡು ಹಾರಿಸ್ತಾರ ಅವ್ರಿಗೆ?
ಹ್ಞೂ
ಹರಿಯಾಣ ಇಲೆಕ್ಷನ್ ನಡೀತು, ಅವಾಗ ಹಾರಿಸಿದ್ರು. ಹಾ, ಈಗ ನೋಡ್ರಿ, ಪ್ರಜಾಪ್ರಭುತ್ವ ಬಿಹಾರದಲ್ಲಿ ಕೊಲೆ ಆಗಿ ಹದಿನಾಲ್ಕು ಹದಿನೈದು ಸಾವಿರ ಕೋಟಿ ಒಬ್ಬೊಬ್ಬ ಮನುಷ್ಯಗೆ ಹತ್ತು ಸಾವಿರ ಬಿಟ್ರು. ಬಡತನ ತುಂಬಿ ಸಾಯ್ತೈತಿ. ಅಂತದ್ರೊಳಗೆ ಹತ್ತು ಸಾವಿರ ರೂಪಾಯಿ ಕೊಟ್ಟದ್ದಕ್ಕೆ ಅನಿವಾರ್ಯ ಅಂತ ಮುಂದೆ ನಿಂತು ಕಾರ್ಯಕರ್ತರು ಓಟ್ ಹಾಕ್ಸ್ಯಾರ ಅವ್ರು.
ಅಂದ್ರೆ ಈ ಚುನಾವಣೆ ಪ್ರೇರಿತ ಗಲಭೆ ಎಬ್ಬಿಸೋದು ಒಂದು ಹುನ್ನಾರ ನಡೆದೈತೆ ಅಂತ.
ಇದು ಹೌದು, ಇದು ಹುನ್ನಾರ. ಇದು ಬಿಜೆಪಿ ಬರೇ ಮೊನೊಪಲಿ ಹುನ್ನಾರ, ಬರೇ ಮಾಧ್ಯಮಗಳನ್ನೆಲ್ಲ ಕಟ್ಟಿ ಹಾಕ್ಬಿಟ್ರೆ ಮಾಧ್ಯಮದವರು ಸಹಿತ ನಮ್ಮ ಶಾ ನಮ್ಮ ಸರ್ಕಾರದ ನಾಲ್ಕನೇ ಅಂಗ.
ಹಾ.
ಆದ್ರೆ ಅವರು ಸಹಿತ ಸಹಕಾರ ಮಾಡಬಾರ್ದು ಅಂತ ಒಂದು ವ್ಯಕ್ತಿತ್ವ ರೂಪಿಸ್ಕೋಬೇಕು ಪ್ರಜಾಪ್ರ ಪ್ರಜಾಪ್ರಭುತ್ವದ. ಅದನ್ನ ಬಿಟ್ಟು ಮಾಧ್ಯಮದವರು ಸಹಿತ ಬರೇ ಈ ಮೋದಿ ಹೇಳಿದ್ದು ಹಾಕೋದು. ಮೋದಿ ನೋಡ್ರಿ, ಸುವರ್ಣ ಟಿವಿ ಆಗಲಿ ಯಾವ ಟಿವಿ ಆಗಲಿ ನೋಡಿದ್ರಿ ಎಷ್ಟು ಬೈತಾರೆ ಜನ. ಅರ್ಥ ಮಾಡ್ಕೋಬೇಕು ಅವರು ಮಾಧ್ಯಮದವರು. ಈ ಹೇಳಕ್ ಬಯಸ್ತೀನಿ ಅಷ್ಟೇ. ಯಾಕಂದ್ರೆ ಮಾಧ್ಯಮಗಳು ಸಹಿತ ಈ ತರ ಸಹಕಾರ ಆದ್ರೆ ನಮ್ಮಲ್ಲಿ ಹದಿನಾರು ನೂರ ಮೂವತ್ತೊಂದು ಜಾತಿಗಳದಾವು ನಮ್ಮ ಇಂಡಿಯಾದಾಗ.
ಹ್ಮ್.
ಒಂದು ನೂರ ನಲವತ್ತು ಕೋಟಿ ಜನಸಂಖ್ಯೆ ಐತಿ.
ಹ್ಮ್.
ಇಂಥದ್ರೊಳಗ ಲಿಂಗಾಯತರು ಬೇರೆ, ಹರಿಜನರು ಬೇರೆ, ಇತ್ತಾಗ ಮುಸಲ್ಮಾನರು ಬೇರೆ. ಇವೇನು ಈ ಲೆಕ್ಕ ಹೇಳಿದ್ರು ಅವ್ರು ಏನೈತಿ ಬರೇ ಹಿಂದೂ ಅಂತ. ಹಿಂದೂ ಅಂದ್ರೆ ಮುಸ್ಲಿಮರು ನಮ್ಮ ದೇಶದವ್ರು ಅಲ್ಲ ಅವರು. ಸ್ವಾತಂತ್ರ್ಯಕ್ಕೆ ಹೋರಾಡಿಲ್ಲ, ಸಾಕಷ್ಟು ಹೋರಾಡ್ರು.
ಹೋರಾಟ.
ಸ್ವಾತಂತ್ರ್ಯದ ಸತ್ತವರ ಮುಸಲ್ಮಾನರ ಸಂಖ್ಯೆ ಜಾಸ್ತಿ. ಗಾಂಧಿ ಹಿಂದೆ ಕೈ ಹಾಕೊಂಡು ಅಷ್ಟ ಹೊಟ್ಟಿದ್ದ, ಮುಂದೆ ಹೋದವರು ಸತ್ತವರು ಮುಸಲ್ಮಾನರು. ಅದನ್ನ ಯಾಕೆ ಹೇಳ್ಬೇಕು? ಈಗ ಏನ್ ಹೇಳ್ತಾರೆ ಇವರು? ನೋಡ್ರಿ, ಎಷ್ಟು I I T ಕಟ್ಟಿದ್ರು, ರೋಡ್ ಇದ್ದಿಲ್ಲ ಅವಾಗೆಲ್ಲ, ಲೈಟ್ ಬರೀ ಕಂದೀಲ್ ಹಚ್ತಿದ್ರ ಅವತ್ತಿನ ಸ್ವಾತಂತ್ರ್ಯ ಸಿಕ್ಕಾಗ.
ಹ್ಮ್.
ಇಷ್ಟೆಲ್ಲ ಡೆವಲಪ್ ಆಗಿ ಬಂದದ್ದಕ್ಕ ನಮ್ಮ ನಮ್ಮ ದೇಶದ ಸಾಲ ನಮ್ಮ ಕಾಂಗ್ರೆಸ್ ಸರ್ಕಾರ ಎರಡ್ ಸಾವಿರ ಹದಿನಾಲ್ಕರಾಗ ಬಿಟ್ಟಿದ್ದಾಗ ಐವತ್ಮೂರು ಲಕ್ಷ ಕೋಟಿ ಸಾಲ ಇತ್ತು. ಇವತ್ತಿಗೆ ಎರಡು ನೂರ ಹದಿನೆಂಟು ಕೋಟಿ ಹದಿನೆಂಟು ಲಕ್ಷ ಕೋಟಿ ಸಾಲ ಇದೆ. ಅಂದ್ರೆ ಹೆಚ್ಚು ಕಡಿಮೆ ಎರಡು ನೂರ ಮೂರು ಕೋಟಿ ಸಾಲನ ಇವ್ರು ಹದಿಮೂರು ಕೋಟಿ ರೂಪಾಯಿ ಸಾಲ ಮಾಡ್ಯಾರ. ಇದು ಒಂದ್ ನೂರ ಐವತ್ಮೂರು ಕೋಟಿ ಯಾಕೆ ಮಾಡಿದ್ರಿ? ಜಿ ಎಸ್ ಟಿ ಎಷ್ಟು ಐತಿ? ಅವಾಗಿನ ಪಾಪ್ಯುಲೇಷನ್ ಏನು, ಈಗಿನ ಪಾಪ್ಯುಲೇಷನ್ ಏನು, ಏನ್ ಕೊಟ್ಟಾರೆ ಇವರು?
ಈಗ ಅಲ್ರಿ, ಈಗ ಅದರ ಸುಧಾರಣೆ ಆಗಿಲ್ಲ ಆಗಿಲ್ಲ ಅಂದ್ರೆ ನೀವು
ಅಲ್ಲ, ಬೇಕಲ್ಲ ಒಂದು ವ್ಯವಸ್ಥೆ. ಏ ಬಿಜೆಪಿಯಿಂದ ಸುಧಾರಣೆ ಆಗೈತಂತ ನೀವು ಏನ್ ಹೇಳ್ತೀರಿ?
ಅಲ್ಲ, ಈಗ ಕೆಲವೊಂದು ಅವ್ರು
ಮಾಧ್ಯಮದಿಂದ ಸುಧಾರಣೆ ಆಗೈತಿ ಮೋದಿದ ಹೊರತಾಗಿ ಜನರಿಂದ ಜನರಿಗೆ ಏನೂ ಆಗಿಲ್ಲ.
ಈಗ ಮತ್ತೆ ಇಷ್ಟು ವರ್ಷ ಈಗ ಅಲ್ಲಿ ಎಷ್ಟ್ ಇಷ್ಟು ವರ್ಷ ಮತ್ತೆ ಅವ್ರು ಗೆದ್ದು ಬಂದಿದ್ದು ಯಾವ ಅದ್ರ ಮ್ಯಾಗ?
ನೋಡ್ರಿ, ಅನ್ಎಂಪ್ಲಾಯ್ಡ್ ಎಲ್ಲಿ ತುಂಬ್ಯಾರೆ? ಯಾವ್ದ್ರ ಮೇಲೆ ಇದ ವೋಟ್ ಪೋಲಿಂಗು, ಮಷಿನ್ ರಿಪೇರಿ ಮಾಡೋದು, ಅವ್ರನ್ನ ಏನಂತ ಒಂದಿಷ್ಟು ಮಂದಿ I I T I I T ಇಂಜಿನಿಯರ್ ಕಳ್ಸ್ತಾರೆ.
ಮತ್ತೆ ಯಾವ ಅದಕ್ಕೆ ಇದು ಸಿಕ್ಕಿಲ್ಲ ಸರ್, ಪುರಾವೆ ಏನು ಸಾಕ್ಷ್ಯ ಇಲ್ಲ.
ಎಲ್ಲ ಸಿಕ್ಕಾವು.
ಹ್ಞೂ ಸರ್.
ರಾಹುಲ್ ಗಾಂಧಿ ಅವರು ಬಟ್ ಮಾಡಿ ತೋರಿಸಿದ್ರೆ ಅವನ ಮೇಲೆ ಕೇಸ್ ಹಾಕೋದು, ಅವನ ಮೇಲೆ ಇದನ್ನ ಮಾಡೋದು, ಅಲ್ಲಿ ಹಾಕೋದು ಇಲ್ಲಿ ಹಾಕೋದು, ಮತ್ತೆ ಹೊಳ್ಳಿ ಏನೈತಿ ರಿಫ್ರೆಶ್. ನಮ್ಮಲ್ಲಿದ್ದಾಗ ಕಾಂಗ್ರೆಸ್ ಪಕ್ಷದಾಗ ಇದ್ದವ್ರನ್ನೆಲ್ಲಾರು ಏನೈತಿ ಹೊಳ್ಳಿ ಕರ್ಕೊಂಡು ಕರ್ಕೊಂಡು ವಾಷಿಂಗ್ ಮಷಿನ್ದಾಗ ಹಾಕಿ ಅವ್ರನ್ನ ಏನೈತಿ ಏನಂತ ಯಾವ ಅವರ ಭ್ರಷ್ಟ ಮುಕ್ತರಲ್ಲ ನಾವು.
ಹಾಂ,
ಕೆಲವೊಂದು ರಾಜಕಾರಣಿಗಳನ್ನ ನಮ್ಮಲ್ಲೇ ಇದ್ದಾಗ ಅರೆಸ್ಟ್ ಮಾಡ್ತಾರೆ, ಈಗ ಅಲ್ಲಿ ಹೋದ್ರೆ ಭ್ರಷ್ಟ ಮುಕ್ತ ಆದ್ರ ನಾವು.
ಹೌದು. ಇಲ್ಲ, ಈಗ ವ್ಯವಸ್ಥೆಗೆ ಈಗ ಎಲ್ಲ ಈಗ ಅದ್ರ ಮೇಲೆ ನಿಗಾ ವಹಿಸಿ ತನಿಖೆ ನಡೆಸಿದ್ರು ಯಾವ ಪುರಾವೆ ಸಾಕ್ಷ್ಯಗಳು ಸಿಕ್ಕಿಲ್ಲಲ್ಲ.
ಯಾವ ಪುರಾವೆ ಕೊಟ್ಟರೆ ಹೇಳಿ? ಇಲ್ಲಿ ತನಕ ಅರೆಸ್ಟ್ ಮಾಡಿ ಎಲ್ಲಾರು ಇಟ್ಟಾರಲ್ಲ, ಯಾವ ಪುರಾವೆ ಮೇಲೆ ಒಳಗೆ ಹಾಕ್ಯಾರ, ಯಾರು ಸಿದ್ಧ ಆಗ್ಯಾರ?
ಹ್ಮ್
ಈಗ ನೋಡ್ರಿ, ಈ ಸದ ಹೆರಾಲ್ಡ್ ಅಂತ ಹೇಳ್ತಾರಕತ್ತಾರ.
ಹ್ಮ್
ಹೆರಾಲ್ಡ್ ಆಗಿದ್ದು ಯಾವಾಗ? ನೆಹರು ಕಾಲದಿಂದ ಚಲೋ ಆಗಿತ್ತು.
ಹ್ಮ್
ಅವಾಗ ಇಂದಿರಾ ಗಾಂಧಿ ಬಂದ, ಇಂದಿರಾ ಗಾಂಧಿ ಬಂದ ರಾಜೀವ್ ಗಾಂಧಿ ಬಂದ, ರಾಜೀವ್ ಗಾಂಧಿ ನಂತರ ಇವ್ರು ಬಂದ ಸೋನಿಯಾ ಗಾಂಧಿ, ಸೋನಿಯಾ ಗಾಂಧಿ ನಂತರ ರಾಹುಲ್ ಗಾಂಧಿ ಬಂದ. ಯಾವುದೋ ಹಿಂದೂ ತಂದು ಅಲ್ರಿ, ಒಬ್ಬ ಸಾಮಾನ್ಯ ಮನುಷ್ಯ ಅಡ್ರೆಸ್ ಕೇಳ್ತಾನ ಅಥವಾ ಅವನ ಐಡೆಂಟಿಫೈ ಕೇಳ್ತಾನ. ಬಿಜೆಪಿ ಕೇಳಕ್ ಇಷ್ಟಪಡ್ತೀನಿ, ಬಿಜೆಪಿಗೆ ನೀವು ರಿಜಿಸ್ಟ್ರೇಷನ್ ಮಾಡಾಕ್ತಾ ಇರಲ್ಲ ಇಂಡಿಯಾದಾಗ, ನಿಮಗೆ ಹಕ್ಕ ಇಲ್ಲ.
ಹ್ಮ್.
ಆದ್ರೂ ಸಾವಿರಾರು ಕೋಟಿ ರೂಪಾಯಿ ನೀವು ಆಲ್ರೆಡಿ ಹಂಚ್ತಿರೋದಕ್ಕೆ ಯಾವ ಮೂಲದಿಂದ ಹಂಚ್ತೀರಿ ನೀವು?
ಮತ್ತೆ ಈ ಪ್ರಕರಣ ನೀವು ಕೇಳಿದಂತ ಪ್ರಶ್ನೆ ಸರ್ವೋಚ್ಚ ನ್ಯಾಯಾಲಯದ ಹೋದಾಗ ಮತ್ತೆ ಅದು ಸರಿ ಇದೆ ಅಂತ ಹೇಳಿ ಆದೇಶ ಮಾಡ್ತಾರಲ್ಲ.
ಸರಿ ಇದೆ ಅಂತ ಏನ್ ಹೇಳ್ತಾರೆ? ಇವತ್ತ ನಾವು ಸ್ವತಂತ್ರ ಸಿಗೋಕ್ಕಿಂತ ಮುಂಚಿತ ಇರ್ಬೇಕಾದ ಸಂಘಟನೆ ಒಪ್ಕೋಣ.
ಹಾ ಹ್ಮ್
ಸ್ವತಂತ್ರ ಸಿಕ್ಕ ಬಳಿಕ ಹ್ಯಾಸ್ ಪರ್ ಸಂವಿಧಾನ ಪ್ರಕಾರ ರಿಜಿಸ್ಟ್ರೇಷನ್ ಮಾಡ್ಬೇಕಲ್ಲ, ಹಾ
ಹ್ಮ್ ಹ್ಮ್ ರಿಜಿಸ್ಟ್ರೇಷನ್ ಆಗಿ
ರಿಜಿಸ್ಟ್ರೇಷನ್ ಮಾಡ್ಬೇಕಲ್ಲ. ಒಂದು ಬ್ಯಾಂಕ್ ಅಕೌಂಟ್ ಓಪನ್ ಮಾಡ್ಬೇಕಾದ್ರೆ, ಒಂದು ಎಲ್ಲಾರ ಹೋಗ್ಬೇಕಾದ್ರೆ, ಒಂದು ಆಧಾರ್ ಕಾರ್ಡ್ ಆಗ್ಬೇಕಾದ್ರೆ ಸಂವಿಧಾನದ ಅಡಿಯಲ್ಲಿ ನಾವು ಹೋಗ್ತೀವಿ ಇಲ್ಲ, ಆದ್ರೆ ಅದು ಬೇಕಲ್ಲ ಅವರಿಗೆ.
ಸರಿ.
ಯಾಕೆ ರಿಜಿಸ್ಟ್ರೇಷನ್ ಮಾಡಕ್ಕೆ ಹಿಂದೆ ಮುಂದೆ ಯಾಕೆ ನೋಡ್ತಾರ? ಏನು ಅವ್ರು ಭ್ರಷ್ಟರಾದ್ರ ನಾವು ಹೊರಗೆ ಬರ್ತದಂತ ಮಾಡ್ತಾರೆ ಏನು? ಇದನ್ನ ನಾನು ಆರ್ ಎಸ್ ಎಸ್ ಅವ್ರಿಗೆ ಕೇಳಕ್ ಇಷ್ಟಪಡ್ತೀನಿ. ಇವತ್ತು ದೇಶದಾಗ ಯಾವ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿಲ್ಲ ಅವರು. ಅವರೆಲ್ಲ ಬ್ರಿಟಿಷ್ ಕಾಲ್ ಹಿಡ್ಕೊಂಡು ಅಧಿಕಾರ ಮಾಡಿದವರು.
ಮತ್ತೆ ಇದು ಇಷ್ಟಿದ್ರು ಕಾನೂನಾತ್ಮಕವಾಗಿ ಯಾಕೆ ಕ್ರಮ ಆಗ್ತಿಲ್ಲ? ನೀವು ಹೇಳಿದ ಪ್ರಕಾರ ಅದು ರಿಜಿಸ್ಟ್ರೇಷನ್ ಆಗಿಲ್ಲ ಅಂತಂದ್ರೆ ಏನ್ ಕಾರಣ ಅಂತೀರಿ ನೀವು?
ಅದನ್ನ ಅರ್ಥ ಮಾಡ್ಕೋಬೇಕು.
ಅಲ್ಲ ಸರ್, ನಾ ಕೇಳಕತ್ತೀನಿ ನಿಮ್ಗೆ.
ಗೊತ್ತೈತಿ.
ಈಗ ಕಾನೂನು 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 ಕಣ್ಣು ಮುಚ್ಕೊಂಡು ಕುಂತೈತಂದ್ರ
ಈಗ ಏನಾಗೈತೆ ಅಂದ್ರೆ ಮೋದಿ ಮೋದಿ ಅವರವರ ಕಾಯ್ದೆ, ಹೌದು, ಕಾನೂನು ಕಾನೂನು ಮುಚ್ಚೈತಿ. ಕಾನೂನಂತೂ ಈ ಈ ಬಿಜೆಪಿ ಸರ್ಕಾರದ ಕಾನೂನು ಕೇಳುವಂಗ ಇಲ್ಲ. ಎಲ್ಲಿ ಮಾಡಿದ್ರಿ? ನಮ್ಮದು ನೋಟ್ ಬಂದಿ ಮಾಡಿದ್ರು, ಎಲ್ಲ ಸಿಕ್ಕಾಪಟ್ಟೆ ನೋಟ್ ಹೆಚ್ಚಾಗೈತೆ ಅಂದ್ರು, ಹೊಳ್ಳಿ ಭ್ರಷ್ಟರಾದ್ರು. ಎಲ್ಲಿ ಹೇಳಿ? ಎಲ್ಲ ನೋಟ್ ಬಂದಿ ಮಾಡಿ ಮತ್ತೆ ಹೊಳ್ಳಿ ಏನೈತಿ ಸಾವಿರಾರು ಕೋಟಿ ರೂಪಾಯಿ. ಮತ್ತೆ ಅಮಿತ್ ಶಾ ಮತ್ತು ಮೋದಿ, ಅಮಿತ್ ಶಾ, ಮೋದಿ, ರಿಲಯನ್ಸ್ ಅಂಬಾನಿ, ಅದಾನಿ, ಮತ್ತೆ ಏನು ಇವ್ರು ಬಿಟ್ಟರೆ ಏನೈತಿ? ಅವ್ರ ಹಿಂದೆ ಕಾಂಟ್ರಾಕ್ಟ್ ಕೊಡ್ಸಕ್ಕೆ ಅಡ್ಡಾಡ್ತಾರೆ ಮೋದಿ. ಅರ್ಥ ಮಾಡ್ಕೋಬೇಕು.
ಸರಿ ಸರ್, ಈಗ ಇಲ್ಲಿವರೆಗೂ ನೀವು ನಮ್ಮ ಜೊತೆ ಸಂದರ್ಶನಕ್ಕೆ ಈಗ ಹೇಳಿಕೆ ಕೊಟ್ಟಿದ್ರಲ್ಲ, ಇದ್ರ ಬಗ್ಗೆ ಸರ್ಕಾರ ಸತ್ಯಾಸತ್ಯತೆ ಏನೈತೆ ನಿಮ್ಮ ಹೇಳಿಕೆಯಿಂದ ಅವರು ಯಾವ ಸರಿ ಏನನ್ನೋದು ನಿಮ್ಗೆ ಸ್ಪಷ್ಟಪಡಿಸುವಂತ ಕೆಲಸ ಆಗಲಿ ಅಂತ ಹೇಳಿ ಈ ರೀತಿ ನಿಮ್ಗೆ ಮನವಿ ಮಾಡಿಕೊಂಡು ಈ ಸಂದರ್ಶನ.
ಆಗಲಿ ಆಗಲಿ, ಎಲ್ಲ ಒಳ್ಳೇದಾಗಲಿ ಜನರಿಗೆ, ಸಾಕಷ್ಟು ಕೆಲಸ.
ಧನ್ಯವಾದಗಳು.